ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಕೃಪಾ. ಎಷ್ಟೋ ಜನಕ್ಕೆ ಹಲವಾರು ಸಂದರ್ಭದಲ್ಲಿ ಶುಭ ಕಾರ್ಯಗಳು ಆಗ್ತಾನೇ ಇರಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಮಾಡುವಂತಹ ಸರಳವಾದ ಪರಿಹಾರ, ಪ್ರತಿ ಸೋಮವಾರದಂದು ಏನು ಮಾಡಬೇಕು ಅಂದರೆ ಮಾಂಸಾಹಾರವನ್ನು ತ್ಯಜಿಸಬೇಕು. ಅದರ ಜೊತೆಗೆ ಮದ್ಯಪಾನ ಮಾಡೋರಿದ್ದರೆ ಮದ್ಯಪಾನವನ್ನು ತ್ಯಜಿಸಬೇಕು. ಜೊತೆಗೆ ಬೀಡಿ, ಸಿಗರೇಟು ಆ ಥರ ಇದ್ದರೆ ಅಂತಹದನ್ನು ಸಮೇತ ನೀವು ನಿಲ್ಲಿಸಬೇಕಾಗುತ್ತೆ. ಜೊತೆಗೆ ಪ್ರತಿ ಸೋಮವಾರ ದಿನದಂದು ನೀವು ನಿಮ್ಮ ಕೈಲಾದಷ್ಟು ಶಿವನ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಬಿಲ್ವಪತ್ರೆ ಜೊತೆಗೆ ಅಭಿಷೇಕವನ್ನು ಕೊಡಬೇಕು. ಆನಂತರದಲ್ಲಿ ನೀವು ಅವತ್ತಿನ ಸಂಜೆ ಬಂದುಬಿಟ್ಟು ನೀವು ನಿಮಗಿಂತ ಅಂದರೆ ಯಾರಾದರೂ ಕೆಳಗಡೆ ಇರುವಂತಹ ಜನ ಅಥವಾ ಕೆಳಗಡೆ ಇರೋರು ಅಂತಂದಾಗ ಆಫೀಸಲ್ಲಿ ಕೆಲಸ ಮಾಡೋರಂತಾಗಿರ್ಬೋದು, ಗುಡಿಸುವವರು, ಒರೆಸುವವರು, ಈ ಥರ ಯಾರು ಸಿಗ್ತಾರೆ, ಸ್ವೀಪರ್ಸು, ಆ ಥರ ಯಾರಿದ್ದಾರೆ ಅಂಥವರಿಗೆ ನೀವು ನಿಮ್ಮ ಕೈಲಾದಷ್ಟು ಹಣದ ಸಹಾಯವನ್ನಾದರೂ ಮಾಡಿ ಅಥವಾ ಅನ್ನಕ್ಕೆ ಸಂಬಂಧಪಟ್ಟಂತಹ ಸಹಾಯವನ್ನಾದರೂ ಮಾಡ್ಬೋದು. ಇಲ್ಲದಿದ್ದರೆ ಅದು ಯಾವುದು ಆಗಲ್ಲ ಅಂತೇಳಿದ್ರೆ ಪ್ರತಿ ಬಾರಿ ನೀವೇನು ಮಾಡಬೇಕು, ಪ್ರತಿ ಸೋಮವಾರದಂದು ಉದ್ದಿನ ವಡೆ ಅಂತ ಏನು ಸಿಗುತ್ತೆ, ಆ ಉದ್ದಿನ ವಡೆಯನ್ನು ನೀವು ಮನೇಲಿ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಹೋಟ್ಲಿಂದನೇ ತೊಗೊಂಡು ಹೋಗ್ಬಿಟ್ಟು ಅಂಥವರಿಗೆ ನೀವು ದಾನವನ್ನು ಮಾಡೋದ್ರಿಂದ ನಿಮಗೆ ಎಷ್ಟೋ ದಿನಗಳಿಂದ ಆಗುತ್ತಿರುವಂತಹ ಅಡೆತಡೆಗಳು ಸಮೇತ ನಿಮಗೆ ನಿವಾರಣೆ ಆಗುತ್ತೆ. ಜೊತೆಗೆ ಯಾರಿಗೆ ನೀವು ಕೊಡ್ತೀರಿ ಅದನ್ನು ನೀವು ಮನಸ್ಸಲ್ಲಿ ಇಟ್ಕೋಬೇಕು. ನಾನು ಹೇಳಿದೆ ನಮಗಿಂತ ಅಂದರೆ ಕೆಳಗಡೆಯವರು ಅಂತ. ಹಾಗೆ ಅವರನ್ನು ಯಾವುದೇ ಕಾರಣಕ್ಕೂ ನೀವು ಜೀವಂತವಾಗಿರೋವರೆಗೂ ಅವರಿಗೆ ಒಂದು ಬೈಯೋದಾಗಿರ್ಬೋದು, ಅವರ ಬಗ್ಗೆ ಕೇವಲವಾಗಿ ಮಾತಾಡೋದಾಗಲಿ ಮಾತಾಡಬಾರ್ದು. ಯಾಕಂದರೆ ಆ ಕಾರಕತ್ವಗಳೆಲ್ಲ ಬಂದು ಶನಿಯ ಕಾರಕತ್ವಗಳಾಗಿರೋದ್ರಿಂದ ದಯವಿಟ್ಟು ಅವರಿಗೆ ರೆಸ್ಪೆಕ್ಟ್ ಮಾಡಿ ಅಂತ ಹೇಳ್ತೀನಿ. ಯಾರಾದರೂ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.